ನಮಸ್ಕಾರ, welcome to Yo T V Kannada. ಆಭರಣಗಳು ಎಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಪ್ರಿಯ. ಚಿಕ್ಕದಾಗಿರಲಿ ಅಥವಾ ದೊಡ್ಡ ಮಟ್ಟದ ಬೆಲೆ ಬಾಳುವ ಚಿನ್ನ ತಮ್ಮ ಹತ್ತಿರ ಇರಬೇಕು ಎಂದು ಬಯಸ್ತಾರೆ. ಅದರಲ್ಲೂ ಮದುವೆ, ಮುಂಜಿ, ಶುಭ ಕಾರ್ಯಗಳ ಸೀಸನ್ನಲ್ಲಿ ಚಿನ್ನಕ್ಕೆ ಭಾರಿ ಬೇಡಿಕೆ ಇರುತ್ತದೆ. ಆದರೆ ಇತ್ತೀಚೆಗೆ ಚಿನ್ನ ಕೊಳ್ಳುವುದು ಜನಸಾಮಾನ್ಯರಿಗೆ ಹೊರೆಯಾಗ್ತಿದೆ. ಇದಕ್ಕೆ ಕಾರಣ ಗಗನಕ್ಕೇರುತ್ತಿರುವ ಚಿನ್ನದ ಬೆಲೆ. ಪ್ರತಿದಿನ ಬದಲಾಗುತ್ತಿರುವ ಚಿನ್ನದ ದರಕ್ಕೆ ಈಗ ಜನತೆ ಶಾಕ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ದಟ್ಟವಾಗಿದೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಚಿನ್ನದ ಬೆಲೆ ಏರಲು ಕಾರಣ ಏನು ಎಂಬುದನ್ನ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹೌದು, ಚಿನ್ನವು ಆಸ್ತಿ ಮತ್ತು ಸಂಪತ್ತು ಸಮೃದ್ಧಿಯ ಸಂಕೇತವಾಗಿದೆ. ಪ್ರಪಂಚಾದ್ಯಂತ ಅನಾದಿ ಕಾಲದಿಂದಲೂ ಜನರನ್ನ ಆಮಿಷಕ್ಕೆ ಒಡ್ಡಿದೆ. ಭಾರತದಲ್ಲಿ ವಿಶೇಷವಾಗಿ ಯಾವುದೇ ಪ್ರಮುಖ ಹಬ್ಬ ಅಥವಾ ಮದುವೆಯು ಚಿನ್ನ ಮತ್ತು ಚಿನ್ನದ ಆಭರಣಗಳನ್ನ ಉಡುಗೊರೆಯಾಗಿ ಖರೀದಿಸದೆ ಅಥವಾ ವಿನಿಮಯ ಮಾಡಿಕೊಳ್ಳದೆ ಪೂರ್ಣವಾಗುವುದಿಲ್ಲ. ಸುರಕ್ಷಿತ ಧಾಮ ಸ್ವತ್ತು ಎಂದು ಪ್ರಶಂಸಿಸಲ್ಪಟ್ಟಿರುವ ಚಿನ್ನವು ಅದರ ಬೆಲೆಗಳಲ್ಲಿ ಗಮನಾರ್ಹವಾದ ಏರಿಕೆಯನ್ನ ಕಂಡಿದೆ ಮತ್ತು ಹೂಡಿಕೆದಾರರು ಮತ್ತು ಹಣಕಾಸು ವಿಶ್ಲೇಷಕರ ಗಮನವನ್ನ ಸೆಳೆದಿದೆ. ಈ ಅಮೂಲ್ಯವಾದ ಲೋಹವು ಅದರ ಆಂತರಿಕ ಮೌಲ್ಯಕ್ಕಾಗಿ ಬಹಳ ಹಿಂದಿನಿಂದಲೂ ಗೌರವಿಸಲ್ಪಟ್ಟಿದೆ ಮತ್ತು ಆರ್ಥಿಕ ಅನಿಶ್ಚಿತತೆಗಳ ವಿರುದ್ಧ ಸಂಪತ್ತಿನ ಕಾಲಾತೀತ ಅಂಗಡಿಯಾಗಿ ಮತ್ತು ಎಡ್ಜ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಚಿನ್ನದ ಬೆಲೆಗಳಲ್ಲಿ ಇತ್ತೀಚಿನ ಏರಿಕೆ, ಆದಾಗ್ಯೂ ಚಿನ್ನದ ಬೆಲೆ ಏಕೆ ಹೆಚ್ಚಾಗುತ್ತಿದೆ ಎಂದು ಹಲವರು ಆಶ್ಚರ್ಯವನ್ನ ಪಡ್ತಿದ್ದಾರೆ. ಚಿನ್ನವು ಸಾಮಾನ್ಯವಾಗಿ ಇದು ದುಬಾರಿ ಲೋಹವಾಗಿದ್ದು ಇದರ ಬೆಲೆ ಏರುತ್ತಲೇ ಇರುತ್ತದೆ. ಆಂತರಿಕ ಮತ್ತು ಬಾಹ್ಯದಂತಹ ಹಲವಾರು ಅಂಶಗಳಿಂದ ಬೆಲೆ ಪ್ರಭಾವಿತವಾಗಿರುತ್ತದೆ. ಇದರ ಬಗ್ಗೆ ಕಾರಣಗಳನ್ನ ವಿವರವಾಗಿ ನೋಡೋಣ. ವರ್ಷದಲ್ಲಿ ಚಿನ್ನದ ಬೆಲೆಯು ದೊಡ್ಡ ಮಟ್ಟದಲ್ಲಿ ಏರಿಳಿತವಾಗಿದೆ. ಗಮನಿಸಬೇಕಾದ ಒಂದು ಕುತೂಹಲಕಾರಿ ಸಂಗತಿ ಏನೆಂದರೆ, ಆರ್ಥಿಕ ಅಸ್ಥಿರತೆ, ಸಾಮಾಜಿಕ ಅಶಾಂತಿ ಅಥವಾ ಯಾವುದೇ ರೀತಿಯ ಆರ್ಥಿಕ ಅನಿಶ್ಚಿತತೆ ಉಂಟಾದಾಗ ಅಂತಹ ಸಮಯದಲ್ಲಿ ಚಿನ್ನದ ಬೆಲೆ ಸಾಮಾನ್ಯವಾಗಿ ಏರಿಕೆಯಾಗುತ್ತೆ. ಇಂಡೋ ಚೀನಾ ಯುದ್ಧ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಆರ್ಥಿಕ ಬಿಕ್ಕಟ್ಟು, ಎರಡ್ ಸಾವಿರದ ಎಂಟರ ಕುಸಿತದಂತಹ ಘಟನೆಗಳು ಗಣನೀಯ ಬೆಲೆ ಏರಿಕೆಗೆ ಕಾರಣವಾಗಿವೆ. ಇಂದು ಭೌಗೋಳಿಕ ರಾಜಕೀಯ ಅಶಾಂತಿ, ಜಾಗತಿಕ ಹಣದುಬ್ಬರದಂತಹ ಅಂಶಗಳು ಚಿನ್ನದ ಬೆಲೆಯನ್ನ ಹೆಚ್ಚಿಸುತ್ತಲೇ ಇರುತ್ತವೆ. ಆರ್ಥಿಕ ಅಸ್ಥಿರತೆಯ ವಿರುದ್ಧ ಅದರ ಸ್ಥಾನವು ಅಮೂಲ್ಯವಾದ ಹೆಡ್ಜ್ ಎಂದು ನಮಗೆ ನೆನಪಿಸುತ್ತದೆ ಎನ್ನಬಹುದು. ಭಾರತದಲ್ಲಿ ಚಿನ್ನದ ಬೆಲೆಯಲ್ಲಿ ಇತ್ತೀಚಿನ ಏರಿಕೆಯು ಜಾಗತಿಕ ಮತ್ತು ದೇಶೀಯ ಅಂಶಗಳ ಸಂಯೋಜನೆಯಿಂದ ಉಂಟಾಗುತ್ತಿದೆ. ವಿಶ್ವಾದ್ಯಂತ ಚಿನ್ನದ ಬೆಲೆಗಳು ಏರುತ್ತಿವೆ ಮತ್ತು ಭಾರತೀಯ ಮಾರುಕಟ್ಟೆಯು ಈ ಪ್ರವೃತ್ತಿಯೊಂದಿಗೆ ಹೊಂದಿಕೆಯಾಗುತ್ತಿದೆ. ದೇಶೀಯ ಬೆಲೆಗಳು ಸ್ವಾಭಾವಿಕವಾಗಿ ಅಂತಾರಾಷ್ಟ್ರೀಯ ಮಾನದಂಡಗಳಲ್ಲಿನ ಚಲನೆಯನ್ನ ಪ್ರತಿಬಿಂಬಿಸುತ್ತವೆ ಮತ್ತು ಮುಖ್ಯವಾಗಿ ಭಾರತದಲ್ಲಿ ಸಾಂಪ್ರದಾಯಿಕವಾಗಿ ಹಬ್ಬಗಳು ಮತ್ತು ಮದುವೆಗಳ ಸಮಯದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಮುಂಬರುವ ಹಬ್ಬ ಮತ್ತು ಮದುವೆಯ ಋತುಗಳು ಚಿನ್ನದ ಬೇಡಿಕೆಯನ್ನ ಮತ್ತಷ್ಟು ಹೆಚ್ಚಿಸುವ ನಿರೀಕ್ಷೆ ಇದೆ. ಇದು ಬೆಲೆಗಳ ಮೇಲೆ ಒತ್ತಡವನ್ನ ಉಂಟು ಮಾಡುತ್ತದೆ ಎಂದು ಅಂದಾಜಿಸಲಾಗ್ತಿದೆ. ಅಲ್ಲದೆ ಆರ್ಥಿಕ ಅನಿಶ್ಚಿತತೆಯ ಸಮಯದಲ್ಲಿ ಚಿನ್ನವನ್ನ ಸುರಕ್ಷಿತ ಧಾಮವಾಗಿ ನೋಡಲಾಗುತ್ತದೆ. ಷೇರುಗಳು ಮತ್ತು ಬಾಂಡ್ಗಳು ಅಪಾಯಕಾರಿಯಾದಾಗ ಹೂಡಿಕೆದಾರರು ಚಿನ್ನದತ್ತ ಸಾಗುತ್ತಾರೆ, ಬೆಲೆಯನ್ನ ಹೆಚ್ಚಿಸುತ್ತಾರೆ. ಆಭರಣ ಹೆಚ್ಚಿನ ಚಿನ್ನದ ಬೆಲೆಗಳು ಹೆಚ್ಚು ಗಣಿಗಾರಿಕೆ ಮತ್ತು ಮರುಬಳಕೆಗೆ ಉತ್ತೇಜನ ನೀಡಬಹುದು. ಆದರೆ ಗ್ರಾಹಕರಿಗೆ ವೆಚ್ಚವನ್ನ ವರ್ಗಾಯಿಸುವ ಆಭರಣ ತಯಾರಕರನ್ನ ಸಹ ತಗ್ಗಿಸಬಹುದು. ಅಲ್ಲದೆ ಚಿನ್ನದ ಸಾಲ ಮಾರುಕಟ್ಟೆಯಲ್ಲಿರುವ ಸ್ಥಳಗಳಲ್ಲಿ ಬೆಲೆ ಏರಿಕೆಯು ಜನರು ತಮ್ಮ ಚಿನ್ನದ ಹಿಡುವಳಿಗಳ ಮೇಲೆ ಹೆಚ್ಚು ಸಾಲವನ್ನು ಪಡೆಯಲು ಅನುಮತಿಸುತ್ತದೆ ಎಂದು ಹೇಳಲಾಗುತ್ತಿದೆ. ನಡೆಯುತ್ತಿರುವ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು, ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿನ ಆರ್ಥಿಕ ಹಿಂಜರಿತ, ಉದ್ವಿಗ್ನ ಯುಎಸ್ ಚೀನಾ ಸಂಬಂಧಗಳು, ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಹೆಚ್ಚಾಗುತ್ತಿರುವ ಸಾಲದ ಹೊರೆ ಮತ್ತು ಪ್ರಪಂಚಾದ್ಯಂತ ಚುನಾವಣೆಗಳಲ್ಲಿ ಗಮನಿಸಬೇಕಾದ ಪ್ರಮುಖ ಘಟನೆಗಳಾಗಿವೆ. ಈ ಸನ್ನಿವೇಶಗಳನ್ನ ಗಮನಿಸಿದ್ರೆ ವರ್ಷದ ಆರ್ಥಿಕ ದೃಷ್ಟಿಕೋನ ಮತ್ತು ಅದರ ಮೇಲೆ ಪ್ರಭಾವ ಚಿನ್ನದ ದರಗಳು ಸವಾಲಾಗಿವೆ. ಜಾಗತಿಕ ಮಂದಗತಿ ಮತ್ತು ನಿರಂತರ ಹಣದುಬ್ಬರವು ಸುರಕ್ಷಿತ ಧಾಮವಾಗಿ ಚಿನ್ನದ ಬೆಲೆಗಳನ್ನು ಹೆಚ್ಚಿಸಬಹುದಾದರೂ ಹೆಚ್ಚುತ್ತಿರುವ ಬಡ್ಡಿ ದರಗಳು ಮತ್ತು ಕರೆನ್ಸಿ ಏರಿಳಿತಗಳಂತಹ ಕೌಂಟರ್ ವೈರ್ಲಿಂಗ್ ಶಕ್ತಿಗಳು ಅಸ್ತಿತ್ವದಲ್ಲಿವೆ. ಅಂತಿಮವಾಗಿ ಸೆಂಟ್ರಲ್ ಬ್ಯಾಂಕ್ ಕ್ರಮಗಳು ಮತ್ತು ಗ್ರಾಹಕರ ಬೇಡಿಕೆಯು ಚಿನ್ನದ ಬೆಲೆ ಹೆಚ್ಚಳ ಅಥವಾ ಇಳಿಕೆಯನ್ನ ನಿರ್ಧರಿಸುತ್ತದೆ. ಅಲ್ಲದೆ ಸಟ್ಟ ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು ಹಬ್ಬದ ಮತ್ತು ಮದುವೆಯ ಋತುವಿನಲ್ಲಿ ಚಿನ್ನದ ಬೇಡಿಕೆಯಲ್ಲಿ ಹೆಚ್ಚಳವನ್ನ ನಿರೀಕ್ಷಿಸಿದಾಗ ಅವರು ಚಿನ್ನವನ್ನ ಖರೀದಿಸುತ್ತಾರೆ ಮತ್ತು ಹೀಗಾಗಿ ಬೆಲೆಯನ್ನ ಹೆಚ್ಚಿಸುತ್ತಾರೆ. ಜೊತೆಗೆ ಚಿನ್ನದ ನಿಕ್ಷೇಪಗಳ ಖರೀದಿ ಮತ್ತು ಮಾರಾಟದ ಕಾರಣದಿಂದ ಚಿನ್ನದ ಬೆಲೆ ಏರಿಕೆಯಾಗಬಹುದು. ದೇಶದ ಸರ್ಕಾರದ ಹೆಚ್ಚಿನ ಪ್ರಮಾಣದ ವಹಿವಾಟುಗಳು ಚಿನ್ನದ ಮಾರುಕಟ್ಟೆಯಲ್ಲಿ ಬೆಲೆ ಬದಲಾವಣೆಗಳಿಗೆ ಕಾರಣವಾಗಬಹುದು. ಒಟ್ಟಾರೆ ಈ ಮೂಲಕ ತನ್ನದೇ ಆದ ಸಾರ್ವತ್ರಿಕ ಆಕರ್ಷಣೆಯನ್ನ ಚಿನ್ನವು ಹೊಂದಿದೆ. ಜಾಗತಿಕ ಆರ್ಥಿಕ ಅನಿಶ್ಚಿತತೆಗಳು ಮತ್ತು ಮಾರುಕಟ್ಟೆಯ ಏರಿಳಿತಗಳಿಂದಾಗಿ ಚಿನ್ನದ ಬೆಲೆಗಳ ಏರಿಕೆಯು ಅದರ ಆಕರ್ಷಣೆಗೆ ಹೊಸ ಪದರವನ್ನ ಸೇರಿಸಿದೆ. ಹೂಡಿಕೆದಾರರು ಮತ್ತು ವ್ಯಕ್ತಿಗಳು ಅಂತಹ ಅನಿರೀಕ್ಷಿತತೆಯ ಸಮಯದಲ್ಲಿ ಚಿನ್ನವು ಒದಗಿಸುವ ಸ್ಥಿರತೆ ಮತ್ತು ಮೌಲ್ಯಕ್ಕೆ ಸೆಳೆಯಲ್ಪಡುತ್ತಾರೆ. ಇದು ಅಮೂಲ್ಯವಾದ ಲೋಹದ ಈ ನಿರಂತರ ಮೋಡಿಯಾಗಿದೆ ಎನ್ನಬಹುದು. ಈ ನಿಟ್ಟಿನಲ್ಲಿ ಜಾಗತಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಸಂಯೋಜನೆಯಿಂದ ಭಾರತದಲ್ಲಿ ಚಿನ್ನದ ಬೆಲೆ ಏರಿಕೆಯಾಗುತ್ತಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.